ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka ಚಾನಲ್ಗೆ ಸ್ವಾಗತ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಇಲ್ಲಿ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು ಹಾಕುತ್ತೇವೆ. ಸುವೇಗ, ಸುಮೇರು, ಅದಾದಮೇಲೆ ರೇನ್ಬೋ, ಈ ಥರದ ಎಲ್ಲ ಹೋಮ್ವರ್ಕ್ಗಳನ್ನು ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನನ್ನು ಆನ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ತಪ್ಪದೆ. ನಾವಿವತ್ತು ನೋಡ್ತಾ ಇದ್ದೀವಿ 5ನೇ ತರಗತಿಯ ಸುವೇಗ ಭಾಗ 2ರಲ್ಲಿ 16ನೇ ಅಧ್ಯಾಯ ಹಣ. ಆಯ್ತಾ? ಮೊದಲನೇದೇನಿದೆ, ಎ ಪಟ್ಟಿಯೊಂದಿಗೆ ಬಿ ಪಟ್ಟಿಯನ್ನು ಹೊಂದಿಸಿ ಬರೆ ಅಂತ ಇದೆ. ಆಯ್ತಾ? ಎ ಬಿ ಕೊಟ್ಟಿದ್ದಾರೆ. ಸೊ ನಾವು ನೋಡೋಣ. ಒಂದು ರೂಪಾಯಿ ಅಂದ್ರೆ 100 ಪೈಸೆಗಳು, 5 ರೂಪಾಯಿ ಅಂದ್ರೆ 500 ಪೈಸೆಗಳು, 25 ರೂಪಾಯಿ ಅಂದ್ರೆ 2500 ಪೈಸೆಗಳು. ಅದೇ ರೀತಿ 348 ರೂಪಾಯಿ ಅಂದ್ರೆ 34,800 ಪೈಸೆಗಳು, 569 ರೂಪಾಯಿ ಅಂದ್ರೆ 56,900 ಪೈಸೆಗಳು. ಅಂದ್ರೆ 1 ರೂಪಾಯಿ ಅಂದ್ರೆ ಗುಣಿಲೆ 100 ಎಷ್ಟಾಯ್ತು? 100 ಪೈಸೆಗಳು. ಆಯ್ತಾ? ಅದೇ ರೀತಿ 10 ಕೊಟ್ಟಿದ್ದಾರೆ. 10 ಗುಣಿಲೆ 100 ಎಷ್ಟಾಯ್ತು? 1000 ಪೈಸೆಗಳು. ಅಂದ್ರೆ ನೀವು ರೂಪಾಯಿನ ಪೈಸೆಗೆ ಕನ್ವರ್ಟ್ ಮಾಡ್ಬೇಕಾದ್ರೆ ಗುಣಿಲೆ 100 ಮಾಡಬೇಕು. ಅದೇ ರೀತಿ ಪೈಸೆಯನ್ನ ರುಪಿಗೆ ಮಾಡಬೇಕಾದ್ರೆ ಡಿವೈಡೆಡ್ ಬೈ 100 ಮಾಡಬೇಕು. ಆಯ್ತಲ್ವಾ? ಸೊ ಇದು ಈಸಿ ಇದೆ. ಆಯ್ತಾ? ಸೊ ನಾವು ಅದೇ ರೀತಿ ಮುಂದಿನ ಲೆಕ್ಕ ನೋಡೋಣ. ಏನಿದೆ, 2 ರೂಪಾಯಿಗಳನ್ನು ಪೈಸೆಗಳಾಗಿ ಪರಿವರ್ತಿಸಿ. ನೋಡಿ, ನಾನು ಹೇಳಿದೆ ಇಲ್ಲಿ ರೂಪಾಯಿಯನ್ನು ಪೈಸೆಯಾಗಿ ಕನ್ವರ್ಟ್ ಮಾಡಲು ಏನಾಗಿದೆ, 2 ಗುಣಿಲೆ 100 ಡಿವೈಡೆಡ್ ಬೈ 200 ಪೈಸೆಗಳು. ಅಂದ್ರೆ 200 ರೂಪಾಯಿ ಪೈಸೆ, 2 ರೂಪಾಯಿಯನ್ನು ಪೈಸೆಗೆ ಕನ್ವರ್ಟ್ ಮಾಡಬೇಕು. 2 ಗುಣಿಲೆ 100 ಈಕ್ವಲ್ ಟು 200 ಪೈಸೆಗಳು. ಇದು ಉದಾಹರಣೆ ಅವರು ಕೊಟ್ಟಿದ್ದಾರೆ. 1 ರೂಪಾಯಿ ಅಂದ್ರೆ 100 ಪೈಸೆ, 2 ರೂಪಾಯಿ ಅಂದ್ರೆ 200 ಪೈಸೆಗಳು, 8.25 ಅಂದ್ರೆ 825 ಪೈಸೆಗಳು, 36 ರೂಪಾಯಿ ಅಂದ್ರೆ 3600 ಪೈಸೆಗಳು. ಅದೇ ರೀತಿ ಇಲ್ಲಿ ನೋಡಿ, ನೆನಪಿಟ್ಟಿಕೋ ಅಂದ್ರೆ ನೆನಪಿಸಿಕೋ, ರೂಪಾಯಿಯನ್ನು ಪೈಸೆಗಳಾಗಿ ಪರಿವರ್ತಿಸುವಾಗ ದತ್ತ ರೂಪಾಯಿಯನ್ನು 100ರಿಂದ ಗುಣಿಸಬೇಕಲ್ಲವೇ? ನಾನು ಹೇಳಿದ ಪ್ರಕಾರ 100ರಿಂದ ಗುಣಿಸಬೇಕು. ಆಯ್ತಾ? ಮೂರನೇದು ನೋಡಿ, 36 ರೂಪಾಯಿಗಳು ಅಂದ್ರೆ 3600 ಪೈಸೆಗಳು. ನಾಲ್ಕನೇದು ನೋಡಿ, 18 ರೂಪಾಯಿ 65 ರೂಪಾಯಿ, 18.65 ರೂಪಾಯಿಗಳು ಅಂದ್ರೆ 1865 ಪೈಸೆಗಳು. 754 ಅಂದ್ರೆ 75,400 ಪೈಸೆಗಳು.
ಇನ್ನು 3 ಇದೆ. ಕೆಳಗೆ ಕೊಟ್ಟಿರುವ ಪೈಸೆಗಳನ್ನು ರೂಪಾಯಿ ಮತ್ತು ಪೈಸೆಗಳಾಗಿ ಪರಿವರ್ತಿಸಿ. 600 ಪೈಸೆಗಳು, 100 ಪೈಸೆ ಅಂದ್ರೆ 100 ರೂಪಾಯಿ, 600 ಪೈಸೆಗಳು ಅಂದ್ರೆ 600 ಡಿವೈಡೆಡ್ ಬೈ 100, 6 ರೂಪಾಯಿಗಳು. ಆಯ್ತಾ? ಅದೇ ರೀತಿ 540 ಪೈಸೆಗಳು ಅಂದ್ರೆ 5 ರೂಪಾಯಿ 40 ಪೈಸೆ ಅಥವಾ 5.40 ರೂಪಾಯಿ. 1865, 18.65 ರೂಪಾಯಿ. 4, ಇವುಗಳ ಬೆಲೆ ಕಂಡುಹಿಡಿ. ಪೈಸೆ ರೂಪಾಯಿ ಈ ಕಡೆ ಕೊಟ್ಟಿದ್ದಾರೆ, ಎಡಕ್ಕೆ ಭಾಗ, ಬಲಕಿನ ಭಾಗ ಪೈಸೆ. ಅವುಗಳನ್ನ ಎರಡು ಕೂಡಿಸಿದರೆ ಎಷ್ಟಾಗುತ್ತೆ? ಮೊದಲು ಪೈಸೆಗಳನ್ನ ಕೂಡಬೇಕು, ಅದಾದ ಮೇಲೆ ರೂಪಾಯಿಯನ್ನ ಕೂಡಬೇಕು. ಯಾಕಂದ್ರೆ ಪೈಸೆ ಯಾವಾಗ್ಲೂ 100 ಬಂದ್ರೆ ಈ ಒಂದಿರುತ್ತಲ್ಲ ಅದು ಇಲ್ಲಿ ಹೋಗುತ್ತೆ, ಆಯ್ತಲ್ವಾ? ಸೊ ಮೊದಲು ಪೈಸೆಯನ್ನ ಕೂಡಿಸಿಕೊಂಡು ಆಮೇಲೆ ರೂಪಾಯಿಯನ್ನು ಕೂಡಿಸಬೇಕು. ಮೊದಲನೇ ಉತ್ತರ 91.95, ಎರಡನೇ ಉತ್ತರ 120.75. 4, ಇವುಗಳ ವ್ಯತ್ಯಾಸ ಕಂಡುಹಿಡಿಯಿರಿ. ಏನಿದೆ? 87.45ರಲ್ಲಿ 69.70 ಕಳೆಯಬೇಕು. ಮೊದಲೇನ್ ಮಾಡಿ, ಪೈಸೆಯನ್ನ ಕಳ್ಕೊಳ್ಳಿ, ಆಯ್ತಾ? 45ರಲ್ಲಿ 70 ಹೋಗುತ್ತಾ? ಇಲ್ಲ. ಅದಕ್ಕೇನ್ ಮಾಡಿ, 5ರಲ್ಲಿ 0 ಹೋಗುತ್ತೆ, 5. 4ರಲ್ಲಿ 7 ಹೋಗುತ್ತಾ? ಇಲ್ಲ. ನೀವೇನ್ ಮಾಡಿ, ಇಲ್ಲೊಂದು ದಶಾಂಶ ತಗೊಳ್ಳಿ, ಆಯ್ತಾ? 14ರಲ್ಲಿ 7 ಹೋದ್ರೆ 7, 7ರಲ್ಲಿ 10 ಹೋಗುತ್ತಾ? ಇಲ್ಲ. ಮತ್ತೊಂದು ಇಲ್ಲಿ ತಗೊಳ್ಳಿ ದಶಾಂಶ. 17ರಲ್ಲಿ 10 ಹೋದ್ರೆ 7, 8ರಲ್ಲಿ 7 ಹೋದ್ರೆ 1, ತಿಳಿತಲ್ವಾ? ಸೊ ಮೊದಲು ಪೈಸೆಯನ್ನ ಕಳ್ಕೊಂಡು ಅದಾದ್ಮೇಲೆ ರೂಪಾಯಿಯನ್ನ ಕಳಿಬೇಕು. 2 113.25, ಅದೇ ರೀತಿ ಮೂರನೇದು 1873.10. ಇನ್ನು 6, ಇವುಗಳ ಗುಣಲಬ್ಧ ಕಂಡುಹಿಡಿಯಿರಿ. 15ರಲ್ಲೇ 30 ರೂಪಾಯಿ, 245 ಗುಣಿಲೆ 12 2940 ರೂಪಾಯಿ. ಮೂರನೇದು 965.25 ಪೈಸೆ. ಅದೇ ರೀತಿ 7, ಇವುಗಳ ಉತ್ತರ ಕಂಡುಹಿಡಿಯಿರಿ. 24 ಡಿವೈಡೆಡ್ ಬೈ 2 12, ಎರಡನೇದು 165.33 33 ಅಥವಾ ಮೂರನೇದು 9.41, ಆಯ್ತಲ್ವಾ? ಅದಾದ ಮೇಲೆ 8, ಇವುಗಳ ಮೊತ್ತ ಕಂಡುಹಿಡಿ ಅಂತ ಇದೆ, ಆಯ್ತಾ? 1 ಏನಿದೆ? 13.25, 6.30 ಮತ್ತು 10.40 ಮೊತ್ತ 29.95, ಎರಡನೇದು 25.75, ಮೂರನೇದು 1897.50, ನಾಲ್ಕನೇದು 2554.25, ಆಯ್ತಲ್ವಾ? ಸೊ ಇವಾಗ ನಾವು 26ನೇ ಪುಟಕ್ಕೆ ಬಂದಿದ್ದೇವೆ ನೋಡಿ ಸುವೇಗ ಪುಸ್ತಕದಲ್ಲಿ.
ಅದಾದ್ಮೇಲೆ 9 ಏನಿದೆ, ನಿತ್ಯ ಜೀವನದ ವ್ಯವಹಾರಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬಿಡಿಸಿ ಅಂತ ಇದೆ. 1, ಅಂಗಡಿಯಿಂದ ಕೊಂಡ ವಸ್ತುಗಳ ಕೊಟ್ಟ ಹಣ ಕೆಳಗಿನಂತೆ ನಮೂದಿಸಿದೆ. ಪ್ರತಿ ವಸ್ತುವಿನ ಒಟ್ಟು ಬೆಲೆ ಮತ್ತು ಕೊಂಡ ಎಲ್ಲ ವಸ್ತುಗಳ ಒಟ್ಟು ಹಣ ಕಂಡುಹಿಡಿಯಿರಿ. ಆಯ್ತಾ? 500 ರೂಪಾಯಿದು ಒಂದು ಬ್ಯಾಗ್ ಇದೆ, 500 ಪೈಸೆಗಳಿಲ್ಲ. 100 ರೂಪಾಯಿದು 3 ಆಟಿಕೆ 300 ರೂಪಾಯಿ ಆಯಿತು. 50 ರೂಪಾಯಿದು 5 ನೋಟ್ಬುಕ್ಕು 250 ಆಯಿತು. 20 ಗುಣಿಲೆ 4 ಅಂದರೆ 20 ರೂಪಾಯಿದು 4 ಪೆನ್ಗಳನ್ನು ತಗೊಂಡಿದ್ದಾರೆ, 80 ರೂಪಾಯಿ. ಅದಾದ್ಮೇಲೆ 10 ರೂಪಾಯಿದು 7 ಚಾಕ್ಲೇಟ್ ತಗೊಂಡಿದ್ದಾರೆ, 70 ರೂಪಾಯಿ ಆಯಿತು. 5 ಗುಣಿಲೆ 8 ಪೆನ್ಸಿಲ್, 5 ರೂಪಾಯಿಗೆ ಒಂದು ಪೆನ್ಸಿಲ್ ಅಂದ್ರೆ 40 ರೂಪಾಯಿ ಆಯಿತು. ಒಟ್ಟು ಎಷ್ಟಾಯಿತು? 1240 ರೂಪಾಯಿಗಳು 0 ಪೈಸೆ ಆಯ್ತಾ. ಅಂಗಡಿಯವನಿಗೆ ಕೊಟ್ಟ ಒಟ್ಟು ಹಣ ಈಕ್ವಲ್ ಟು ಅಕ್ಷರದಲ್ಲಿ ಬರಿಬೇಕು 1240 ರೂಪಾಯಿಗಳು. ಅದೇ ರೀತಿ 2 ಏನಿದೆ, ಬಟ್ಟೆ ಅಂಗಡಿಯಲ್ಲಿ ಸುಶೀಲಾ ಕೊಂಡ ಸೀರೆಯ ಬೆಲೆ 1237 ರೂಪಾಯಿ. 2000 ನೋಟನ್ನು ಅಂಗಡಿಯವನಿಗೆ ಕೊಟ್ಟರೆ ಸುಶೀಲಾಗೆ ಎಷ್ಟು ಹಣ ವಾಪಸ್ಸು ಕೊಡಬೇಕಾಗುತ್ತದೆ? 2000 ಮೈನಸ್ 1237, 763 ರೂಪಾಯಿ. ಆದ್ದರಿಂದ ಸುಶೀಲಾಗೆ 763 ರೂಪಾಯಿ ವಾಪಸ್ಸು ಕೊಡಬೇಕಾಗುತ್ತದೆ. ಆಯ್ತಲ್ವಾ? ಸೊ ಅದೇ ರೀತಿ ಇನ್ನು ಮೂರನೇ ಪ್ರಶ್ನೆ, ರೋಹಿಣಿಯು ಜಾತ್ರೆಗೆ ದೂರದ ಊರಿಗೆ ಅವರ ಪಾಲಕರೊಂದಿಗೆ ಹೋಗಿದ್ದಾಗ ಆಗಿರುವ ಖರ್ಚು ಹೀಗಿದೆ. ರೋಹಿಣಿ ಪಾಲಕರಲ್ಲಿ ಇದ್ದ ಹಣ 10,000 ರೂಪಾಯಿಗಳು. 10,000 ಅವ್ರು ತಗೊಂಡು ಜಾತ್ರೆಗೆ ಹೋಗಿರ್ತಾರೆ. ಆದರೆ ಉಳಿದಿರುವ ಹಣವೆಷ್ಟು? ಬಸ್ ದರ 1380, ಊಟ ತಿಂಡಿ 720, ವಸತಿ 650, ಪ್ರವೇಶ ಧನ 435, ಬಟ್ಟೆ ಖರೀದಿ 3870 ಆಗಿದೆ. ಒಟ್ಟು ಖರ್ಚು ಅಂದ್ರೆ ಇವುಗಳೆಲ್ಲವನ್ನು ಕೂಡಬೇಕು. ಎಷ್ಟಾಗಿದೆ? 7055 ರೂಪಾಯಿಗಳು. ಪಾಲಕರಲ್ಲಿದ್ದ ಹಣ ಎಷ್ಟು? 10,000 ರೂಪಾಯಿ. ಒಟ್ಟು ಖರ್ಚಾದ ಹಣ ಎಷ್ಟು? 7055 ರೂಪಾಯಿ. ಉಳಿದ ಹಣ ಎಷ್ಟು? 2945 ರೂಪಾಯಿ ರೋಹಿಣಿ ಅವರ ಪಾಲಕರೊಂದಿಗೆ ಉಳಿಯುತ್ತದೆ, 2945 ರೂಪಾಯಿಗಳು. 4 ಏನಿದೆ, ಕೆಳಕಂಡ ವಿವರಗಳಿಗೆ ರಸೀದಿಯನ್ನು ರಚಿಸುವಂತ ಇದೆ. ಜೋಸೆಫ್ ಜನತಾ ಬಜಾರ್ಗೆ ಹೋದಾಗ ಕೆಳಕಂಡ ವಸ್ತುಗಳನ್ನು ಕೊಂಡುಕೊಳ್ಳುತ್ತಾನೆ. ಒಂದಿಷ್ಟು ಸಾಮಾನುಗಳನ್ನ ಕೊಂಡಿದ್ದಾನೆ, ಅಲ್ಲಿ ಹಣದ ಮೌಲ್ಯ ಕೂಡ ಇದೆ. ಅದಾದ್ಮೇಲೆ ಈ ವಿವರಗಳ ರಸೀದಿ ಪೂರ್ಣಗೊಳಿಸು. ಆಯ್ತಾ? ಸೊ ಇಲ್ಲಿ 1 2 3 4 ಅವನು ಏನೇನು ಖರೀದಿ ಮಾಡಿದಾನೆ? ಅಕ್ಕಿ, ಸಕ್ಕರೆ, ಗೋಧಿ, ತೊಗರಿ. 10 kg, 4 kg, 5 kg, 2 kg. ಬೆಲೆ 45 ರೂಪಾಯಿ, 40 ರೂಪಾಯಿ, 30 ರೂಪಾಯಿ, 86 ರೂಪಾಯಿ. ಒಟ್ಟು ಹಣ ಎಷ್ಟು? 45 ಗುಣಿಲೆ 10 450, 40 ಗುಣಿಲೆ 4 160, 5 ಗುಣಿಲೆ 30 150, 2 ಗುಣಿಲೆ 86 172. ಒಟ್ಟು ಹಣ ಎಷ್ಟು? 932 ರೂಪಾಯಿಗಳು. ಪದಗಳಲ್ಲಿ ಎಷ್ಟು? 932 ರೂಪಾಯಿಗಳು. ಆಯ್ತಲ್ವಾ? ಸೊ ಅದೇ ರೀತಿ ಇದೇ ರಸೀದಿ ನಿಮ್ಮ ಮನೆಯಲ್ಲಿ ಖರೀದಿಸಿದ ವಸ್ತುಗಳ ರಸೀದಿ ಸಂಗ್ರಹಿಸಿ ನೀನೇ ಸ್ವಂತ ರಸೀದಿ ಸಿದ್ಧಪಡಿಸುವಂತ ಇದೆ. ಅರಸು ಜನರಲ್ ಸ್ಟೋರ್ಸ್ ಬೆಂಗಳೂರು, ನಾವು ಬೆಂಗಳೂರಲ್ಲಿ ಖರೀದಿ ಮಾಡಿದ್ದು ಒಂದು ಹಾಕಿದ್ದೇವೆ.
ಸೊ ನೀವು ಕೂಡ ಇದೇ ರೀತಿ ನಿಮ್ಮ ಮನೆಯಲ್ಲಿ ಖರೀದಿ ಮಾಡಿದ ಒಂದು ಏನೊಂದು ರಸೀದಿ ಇರುತ್ತಲ್ಲ, ಅದನ್ನ ನೀವು ನಿಮ್ಮ ಮನೆಯಲ್ಲಿರುವ ಸಾಮಾನುಗಳನ್ನು ಕೊಂಡ ಬಗೆಗೆ ಒಂದು ರಸೀದಿ ತಯಾರು ಮಾಡಿರಿ, ಆಯ್ತಾ? ನೋಡಿಲ್ಲಿ ಇದು ರಸೀದಿ ಇದೆ. ಅದಾದ್ಮೇಲೆ ಈ ಯಾವುದು 16ನೇ ಪಾಠ, 16ನೇ ಅಧ್ಯಾಯ ಇತ್ತಲ್ಲ, ಅದು ಹಣ, ಅದು ಮುಗೀತು. ಸೊ ಆದ್ದರಿಂದ ನೀವೇನ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೊ ಮತ್ತೆ ನಾವು ನೋಡೋಣ ಕಿರು ಪರೀಕ್ಷೆ 5, ಅದರ ಜೊತೆಗೆ ಒಂದು ಕಿರು ಪರೀಕ್ಷೆ 5 ಇದೆ, ಅದನ್ನ ಕೂಡ ಇವತ್ತು ನೋಡೋಣ. ಒಂದು ಏನಿದೆ, ಇವುಗಳನ್ನು ಬಿಡಿಸು. ಎ 23ನ್ನು ಪೈಸೆಯಲ್ಲಿ ಬರೆದಾಗ 2300 ಪೈಸೆಗಳು. 5635 ಪೈಸೆಯನ್ನು ರೂಪಾಯಿಯಲ್ಲಿ ಬರೆದಾಗ ಎಷ್ಟಾಗುತ್ತೆ? 56.35 ರೂಪಾಯಿ, ಆಯ್ತಾ? ಅದಾದ್ಮೇಲೆ 75ನ್ನು ಪೈಸೆಯಲ್ಲಿ ಬರೆದಾಗ ಎಷ್ಟಾಗುತ್ತೆ? 7500 ಪೈಸೆ. ಅದಾದ್ಮೇಲೆ 7890 ಪೈಸೆಯನ್ನು ರೂಪಾಯಿಯಲ್ಲಿ ಬರೆದಾಗ 78.90 ರೂಪಾಯಿ. 84ನ್ನು ಪೈಸೆಯಲ್ಲಿ ಬರೆ 8400 ಪೈಸೆ. 6752 ಪೈಸೆಯನ್ನು ರೂಪಾಯಿಗಳಲ್ಲಿ ಬರೆದರೆ 67.52 ರೂಪಾಯಿ. ಜಿ ನೋಡಿ, 634 ಮತ್ತು ರೂಪಾಯಿ 587ರ ಮೊತ್ತ ಎಷ್ಟಾಗುತ್ತೆ? 1221. ಅದೇ ರೀತಿ ಎಚ್ ನೋಡಿ, ರೂಪಾಯಿ 800ರಿಂದ 265.5ನ್ನು ಕಳೆದಾಗ 1065.50 ಉಳಿಯುತ್ತದೆ. ಅದೇ ರೀತಿ ಐ ನೋಡಿ, 5675ನ್ನು 25 ಜನರಿಗೆ ಸಮನಾಗಿ ಹಂಚಿದಾಗ ಪ್ರತಿಯೊಬ್ಬರಿಗೆ ಬರುವ ಹಣ ಎಷ್ಟು? 227 ರೂಪಾಯಿಗಳು, ಐತಲ್ವಾ? ಸೊ ಅದೇ ರೀತಿ ಜೆ ನೋಡಿ, ಒಂದು ಕುರ್ಚಿಯ ಬೆಲೆ 630ಗಳಾದರೆ 12 ಕುರ್ಚಿಗಳ ಬೆಲೆ ಎಷ್ಟು ಕೇಳಿದ್ದಾರೆ, ಆಯ್ತಾ? ಅಂದ್ರೆ ನಾವಿಲ್ಲಿ ಏನ್ ಮಾಡಬೇಕು, ಇದು ಒಂದ್ ಸ್ವಲ್ಪ ಒಂದು ಕುರ್ಚಿಯ ಬೆಲೆ 630, ಆಯ್ತಾ? ಹಾಗಾದ್ರೆ ಅವರು ಎಷ್ಟು ಕುರ್ಚಿಗಳ ಬೆಲೆ ಕೇಳಿದಾರೆ ನಮಗೆ? 12 ಕುರ್ಚಿಗಳ ಬೆಲೆ. ಅಂದ್ರೆ ಇದು ಓಕೆ, ಒಂದೇ ಸೆಕೆಂಡು, ಇದಿಲ್ಲಿ ತಪ್ಪಾಗಿದೆ. 630 ಒಂದು ಕುರ್ಚಿಯ ಬೆಲೆ, ಹಾಗಾದರೆ 12 ಕುರ್ಚಿಗಳ ಬೆಲೆ ಎಷ್ಟು ಕೇಳಿದ್ದಾರೆ, ಆಯ್ತಾ? ಎಷ್ಟು ಬರುತ್ತೆ ನೋಡಿ, 7560 ರೂಪಾಯಿಗಳು, ಕರೆಕ್ಟಾ? ಸೊ ಈ ಉತ್ತರ ಬರುತ್ತೆ ಇಲ್ಲಿ, ಇದು ತಪ್ಪಾಗಿದೆ. ಆಯ್ತಾ? ಅದಾದ ಮೇಲೆ ಕೆ, ಒಂದು ಪುಸ್ತಕದ ಬೆಲೆ ರೂಪಾಯಿ 12. ಇಂತಹ 6 ಪುಸ್ತಕಗಳನ್ನು ಕೊಂಡು ರೂಪಾಯಿ 100ಗಳನ್ನು ಅಂಗಡಿಯವನಿಗೆ ನೀಡಿದಾಗ ಅವನು ಮರಳಿ ಕೊಡುವ ಹಣವೆಷ್ಟು? ಒಂದು ಪುಸ್ತಕದ ಬೆಲೆ 12 ರೂಪಾಯಿ, 6 ಪುಸ್ತಕದ ಬೆಲೆ 12 ಗುಣಲೆ 6 72 ರೂಪಾಯಿ. 100 ಮೈನಸ್ 72 28. ಆದ್ದರಿಂದ ಅಂಗಡಿಯವನು ಮರಳಿ ನೀಡಿದ ಹಣ 28 ರೂಪಾಯಿಗಳು. ಅದೇ ರೀತಿ ಅದೇ ರೀತಿ ಎಲ್ಲಿದೆ ನೋಡಿ, ಕೀರ್ತಿ ಖಾತೆಯಲ್ಲಿ 6,350 ರೂಪಾಯಿ ಹಣ ಇದೆ. ಅದಕ್ಕೆ 2,675ಗಳನ್ನು ಜಮಾ ಮಾಡಿ ಮರುದಿನ 5,960ಗಳನ್ನು ಬಿಡಿಸಿದರೆ ಆಕೆಯ ಖಾತೆಯಲ್ಲಿ ಉಳಿದ ಹಣ ಎಷ್ಟು? ನೋಡಿ, 6,350 ಪ್ಲಸ್ 2,675 ರೂಪಾಯಿ, ಅವುಗಳನ್ನ ಕೂಡಬೇಕು, ಯಾಕಂದ್ರೆ ಅವಳು ಪಾವತಿಸಿ ಜಮಾ ಮಾಡಿದ್ದಾಳೆ. 9,025 ಆಯ್ತು. ಅದೇ ನೆಕ್ಸ್ಟ್ ದಿನ ಏನ್ ಮಾಡ್ತಾಳೆ, 5,960 ರೂಪಾಯಿಗಳನ್ನು ಅಕೌಂಟ್ನಿಂದ ಹೊರಗೆ ತೆಗಿತಾಳೆ. 9,025 ಮೈನಸ್ 5,960, ಆದ್ದರಿಂದ ಉಳಿದ ಹಣ 3,065 ರೂಪಾಯಿಗಳು. ಆಯ್ತಲ್ವಾ? ಸೊ ಇಲ್ಲಿಗೆ ನಿಮ್ಮ 16ನೇ ಪಾಠ ಮತ್ತು ಅದರ ಕಿರು ಪರೀಕ್ಷೆ ಕೂಡ ಮುಗಿದಿರುತ್ತದೆ. ಸೊ ನಾವು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಮತ್ತೆ ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ, ಆಯ್ತಾ? ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ, ಆಯ್ತಾ? ನಾವು ಮುಂದಿನ ಪಾಠದ ಅಂದ್ರೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಪಾಠ 17 ಅಥವಾ ಅಧ್ಯಾಯ 17 ತೂಕ ಮತ್ತು ಗಾತ್ರ ನಾವು ನೋಡೋಣ, ಆಯ್ತಾ? ಸೊ ನಾವು ಮುಂದಿನ ಕ್ಲಾಸ್ನಲ್ಲಿ ಇದನ್ನ ನೋಡೋಣ.